ಎಲ್ರಿಗೂ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಮ್ಯಾಕ್ಸಿಮಮ್ ಜನಕ್ಕಿರುವಂಥದ್ದು ಪ್ರಾಬ್ಲಮ್ಮೇ anxiety, ಡಿಪ್ರೆಷನ್ನು, ಏನು ಹೇಳ್ತೀರಿ, ಡಲ್ ಆಗ್ತಾ ಹೋಗುವಂಥದ್ದು. ಸೊ ಅದು ಹಾರ್ಮೋನ್ ಇಂಬ್ಯಾಲೆನ್ಸ್ ಇಂದ ಆಗತ್ತಾ, ಅಥವಾ ಬೇರೆ ಒಳಗಡೆ ಪ್ರೆಷರ್ ಇಂದ ಆಗತ್ತಾ, ವರ್ಕ್ ಪ್ರಾಬ್ಲಮ್ ಇಂದ ಆಗತ್ತಾ, ಅಥವಾ ಮನೆಯಲ್ಲಿ ಪ್ರಾಬ್ಲಮ್ ಇಂದ, ಒಟ್ಟಿನಲ್ಲಿ ಎಲ್ರಿಗೂ ಆಲ್ಮೋಸ್ಟ್ anxiety. ನಿಮಗೆ ಬರುವಂತ ಕಾಯಿಲೆ ninety five percent psychosomatic disorder ಅಂತ ಪ್ರೂವ್ ಆಯ್ತು ಅಲ್ವಾ? ಸೊ ಅದನ್ನ ಹೇಗೆ ಸರಿ ಮಾಡ್ಕೊಳ್ಳೋದು? ಮಾತ್ರೆ ತಿಂತಾರೆ, ನಾಲ್ಕೈದು ಮಾತ್ರೆ ನರ್ವಿಗೆ ಸಂಬಂಧಪಟ್ಟಿದ್ದು, ಬ್ರೈನಿಗೆ ಸಂಬಂಧಪಟ್ಟಿದ್ದು, ಸರಿ ಹೋಗುತ್ತಾ? ಅದೇನ್ ಮಾಡುತ್ತೆ? ನಿದ್ದೆನ ಇಂಡ್ಯೂಸ್ ಮಾಡುತ್ತೆ. ಬ್ರೈನ್ ಸೆಲ್ ಡೌನ್ ಆಗೋ ತರ, ಅಂದ್ರೆ ಅದ್ರ ಆಕ್ಟಿವ್ನೆಸ್ ಏನಿರುತ್ತೋ ಅದು ಡೌನ್ ಆಗೋ ತರ ಮಾಡುತ್ತೆ. ಆಗ ಏನಾಗ್ತೀರಿ? ಕಂಪ್ಲೀಟ್ ನಿದ್ದೆ ಬರುತ್ತೆ, ಒಂದ್ ಮೂಲೆ ಕೂತಿರ್ತೀರಿ, ಆಕ್ಟಿವಿಟಿ ಅನ್ನೋದು ಝೀರೋ ಆಗ್ತಾ ಬರುತ್ತೆ. ಎಷ್ಟೋ ಜನ ರಿಹ್ಯಾಬಿಲಿಟೇಷನ್ ಸೆಂಟರ್ಸ್ ಅಲ್ಲಿ ಎಷ್ಟು ಜನ ಇದ್ದಾರೆ. ಸೊ ಅಲ್ಲೆಲ್ಲ ಹೋದಾಗ ಸರಿ ಹೋಗಿದ್ದೀರಾ? ಯಾರು ಸರಿ ಹೋಗಲ್ಲ. ಏನ್ ಮಾಡ್ಬೇಕು ಅದಕ್ಕೆ? ನಿಮ್ಮಲ್ಲೇ ಇರುತ್ತೆ ಆನ್ಸರ್. ನೀವು ಅದನ್ನ ಸರಿ ಮಾಡ್ಕೊಳ್ಬೇಕು, ನಾನು ಸರಿ ಆಗ್ಬೇಕು ಅಂತ ಒಂದು ಭಾವನೆ ಇಟ್ಕೊಂಡು ಸ್ಟಾರ್ಟ್ ಮಾಡ್ಬೇಕು. ನ್ಯಾಚುರಲ್ ಹೀಲಿಂಗ್ ಅಲ್ಲಿ ಅದೆಲ್ಲ ಸಾಧ್ಯ. ಅದಕ್ಕೋಸ್ಕರನೇ ಇರುವಂತದ್ದು ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ. ಸೊ ಅಲ್ಲಿ ಏನಾಗುತ್ತೆ, ಹೀಲಿಂಗ್ ಅಲ್ಲಿ ಪ್ರತಿಯೊಂದು ನರ್ವ್ ಜಂಕ್ಷನ್ ಅನ್ನ ಆಕ್ಟಿವೇಟ್ ಮಾಡ್ತಾ ಹೋಗೋದು. ಸೊ ಬ್ರೈನ್ ಸೆಲ್ ಆಕ್ಟಿವೇಟ್ ಆದಾಗ ಸೊ ಎಲ್ಲ ಮೆಮೊರಿ ಸರಿ ಹೋಗುತ್ತೆ, ನಿದ್ದೆ ಬರಲ್ಲ ಅನ್ನೋದು ಸರಿ ಹೋಗುತ್ತೆ, ಆಮೇಲೆ anxiety ಡಿಪ್ರೆಷನ್ ಕಡಿಮೆ ಆಗ್ತಾ ಹೋಗುತ್ತೆ. ನೀವೇ ಫಾಲೋ ಮಾಡ್ಕೊಂಡು ನಿಮ್ಮನ್ನ ನೀವೇ ಸರಿ ಮಾಡ್ಕೋಬೇಕು ವಿನಃ ಯಾವುದೇ ರೀತಿ ಅಡಿಕ್ಷನ್ ತುಂಬಾ ತಪ್ಪು. ಹ್ಮ್ ಎಲ್ರಿಗೂ ಒಳ್ಳೇದಾಗ್ಲಿ. ಕರೆಕ್ಟಾಗಿ ಜೀವನನ ನಡೆಸ್ಬೇಕು. ಹ್ಯಾಪಿನೆಸ್ ಹಾರ್ಮೋನ್ ಅನ್ನೋದು ಉತ್ಪತ್ತಿ ಆಗ್ತಾ ಇರ್ಬೇಕು, ಆಗ ಮಾತ್ರ ನಿಮ್ಮ ಜೀವನ ಚೆನ್ನಾಗಿರೋದು. ನಮಸ್ಕಾರ.